Hi viewers, welcome to Amritha's world. ನಾನು ಮೊದಲೊಂದು ವಿಡಿಯೋ ತೋರಿಸಿದ್ದೆ ಹೇಗೆ ಸಾರಿನ ಹುಡಿ ಮಾಡುವುದು ಅಂತೇಳಿ. ಈಗ ನಾನು ತೋರಿಸ್ತಾ ಇರೋದು ಸಿಂಪಲಾಗಿ ಯಾವುದೇ ತರಕಾರಿಯನ್ನು ಬಳಸದೆ ಸುಲಭವಾಗಿ ಸಾರನ್ನು ಹೇಗೆ ರೆಡಿ ಮಾಡ್ಬೋದು ಅಂತೇಳಿ. ನಾನು ಅದಕ್ಕೆ ಬೇಕಾಗಿ ಇಲ್ಲಿ ಸ್ವಲ್ಪ ಹುಣಸೆ ಹುಳಿಯನ್ನು ತೊಗೊಂಡಿದ್ದೇನೆ. ನೋಡಿ, ಇಷ್ಟು ಗಾತ್ರದಲ್ಲಿ ಹುಣಸೆ ಹುಳಿ ತೊಗೊಂಡು ಅದಕ್ಕೆ ಉಗುರು ಬೆಚ್ಚಗಿನ ನೀರು ಹಾಕಿದ್ದೇನೆ. ಹಾಕಿ ಇನ್ನು ಈ ರೀತಿಯಾಗಿ ಹುಳಿಯನ್ನು ಕಿವುಚಿಕೊಳ್ಬೇಕು. ಕಿವುಚಿಕೊಂಡು ಅದರ ರಸ ತೆಗಿಬೇಕು. ನೋಡಿ, ಈ ರೀತಿಯಾಗಿ ಕಂಪ್ಲೀಟ್ ರಸ ತೆಗೆದಿಡುವ ನಂತರ ಇಲ್ಲಿ ಮಾಡಬೇಕಾಗಿರೋದು, ಜಾರು ತಗೊಂಡು, ನಾನಿಲ್ಲಿ ರಸಂ ಪೌಡರ್ ಹುಡಿ ಮಾಡಿದಂತಹ ಜಾರನ್ನೇ ತೊಗೊಂಡಿರೋದು, ನಮಗೆ ಬೇಕಾದ ಜಾರು ತೊಗೊಳ್ಬೋದು. ಅದಕ್ಕೆ ನಾನು 2 ಬೆಳ್ಳುಳ್ಳಿಯನ್ನು ಸೇರಿಸಿದ್ದೇನೆ. ಮತ್ತು ನಮಗೆ ರಸಂ ಅಥವಾ ಸಾರನ್ನು ಮಾಡಲಿಕ್ಕೆ ಅಗತ್ಯ ಇರುವಷ್ಟು ತೆಂಗಿನಕಾಯಿಯನ್ನು ತಗೊಳ್ಳುವ. ನಾನಿಲ್ಲಿ ಒಂದೆರಡು ಸ್ಪೂನಿನಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಅದೇ ರೀತಿ ರಸಂ ಪೌಡರ್ ಅಥವಾ ಸಾರಿನ ಹುಡಿ ಒಂದೆರಡು ಸ್ಪೂನಿನಷ್ಟು ತಗೊಂಡಿದ್ದೇನೆ. ಇದನ್ನು ಇನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು, ಮುಚ್ಚಿ ಗ್ರೈಂಡ್ ಮಾಡುವ ನಂತರ ಒಂದು ಪಾತ್ರೆಯನ್ನು ಒಲೆಯಲ್ಲಿಟ್ಟುಕೊಂಡು ಅದಕ್ಕೆ ನಾವೀಗಾಗಲೇ ಗ್ರೈಂಡ್ ಮಾಡಿದಂತಹ ಬ್ಯಾಟ್ರನ್ನು ಸೇರಿಸುವ. ಇನ್ನು ಇದಕ್ಕೆ ನೀರು ಸೇರಿಸಿಕೊಂಡು ಇದಕ್ಕೆ ಹಾಕಿಕೊಡುವ. ಇನ್ನು ಇದನ್ನು ಬೆಂಕಿ ಹೊತ್ತಿಸಿ ಕುದಿಲಿಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ನಾವು ಪ್ರತ್ಯೇಕವಾಗಿ ಯಾವುದೇ ತರಕಾರಿಯನ್ನು ತಗೊಳ್ಳಿಲ್ಲ. ಬೇಕಿದ್ದರೆ ಒಂದು ಟೊಮೆಟೊವನ್ನು ಇದಕ್ಕೆ ಹಾಕ್ಬೋದು, ಅಗತ್ಯ ಇಲ್ಲ. ಮನೆಯಲ್ಲಿ ಇಲ್ಲ, ಯಾವುದೇ ಐಟಮ್ ಇಲ್ಲ ಅಂತ ಬೇಜಾರು ಮಾಡಿಕೊಳ್ಳೋ ಅಗತ್ಯ ಇಲ್ಲ. ಹಾಗೆಯೇ ನಮಗೆ ಒಳ್ಳೆ ಟೇಸ್ಟಿಯಾದ ಪರಿಮಳದ ಸಾರು ಮಾಡ್ಬೋದು. ಅದೇ ರೀತಿ ನಾನಿಲ್ಲಿ 2 ಹಸಿಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಇಲ್ಲ ಅಂತಾದರೆ ಅದನ್ನು ಕೂಡ ನಮಗೆ ಸ್ಕಿಪ್ ಮಾಡ್ಬೋದು. ಇನ್ನು ಇದಕ್ಕೆ ಅಗತ್ಯಕ್ಕಿರೋ ಉಪ್ಪನ್ನು ಸೇರಿಸಿಕೊಡುವ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೇನೆ. ಇನ್ನು ಇದನ್ನು ಒಮ್ಮೆ ಮಿಕ್ಸ್ ಮಾಡಿಕೊಡುವ. ನೋಡಿ, ಇದು ಸಾರು ಮಾಡಿದ್ದೇನೆ. ನಮಗೆ ಎಷ್ಟು ಸಾರು ಅಗತ್ಯವಿದೆಯೋ ಅಷ್ಟು ಸಾರನ್ನು ನಮಗೆ ಮಾಡಿಕೊಳ್ಬೋದು. ಇನ್ನು ಈಗಾಗಲೇ ಮಾಡಿಟ್ಟಿರುವ ಹುಳಿಯ ನೀರನ್ನು ಅಥವಾ ಹುಳಿ ಜ್ಯೂಸನ್ನು ಇದಕ್ಕೆ ಸೇರಿಸಿದ್ದೇನೆ.
ನಾನಿಲ್ಲಿ ಹುಣಸೆ ಹುಳಿ ಜ್ಯೂಸ್ ಸೇರಿಸಿದ್ದು. ನೋಡಿ, ಇನ್ನು ಈ ರೀತಿ ಒಮ್ಮೆ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಬೆಲ್ಲ, ಅಗತ್ಯಕ್ಕಿರುವಷ್ಟು ಬೆಲ್ಲವನ್ನು ಹಾಕಿ ಕೊಡುವ. ಬೆಲ್ಲವನ್ನು ಕರಗಲಿಕ್ಕೆ ಬಿಡುವ. ಇನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕುದಿಸುವ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಈ ಸಮಯದಲ್ಲಿ ನಮಗೆ ಉಪ್ಪು ತಾಗಿದೆಯಾ ಅಂತೇಳಿ ಬೇಕಿದ್ದರೆ ನೋಡ್ಕೊಳ್ಬೋದು. ಉಪ್ಪು ಇಲ್ಲ ಅಂತಾದರೆ ಮತ್ತೆ ಸೇರಿಸಿಕೊಳ್ಬೋದು. ಇನ್ನಿದಕ್ಕೆ ಕೊತ್ತಂಬರಿ ಎಲೆಯನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸಿಕೊಟ್ಟು ಬೆಂಕಿ ಆಫ್ ಮಾಡುವ. ಇದಕ್ಕೆ ನಾನು ಸೇರಿಸಿರುವ ಸಾರಿನ ಹುಡಿ ಅಂತೇಳೋದು ನಾನು ಮೊದಲೊಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಆ ಹುಡಿ ಹೇಗೆ ಮಾಡೋದು ಅಂತೇಳಿ ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ. ಅದನ್ನು ನೋಡಿಕೊಂಡು ಸಾರಿನ ಹುಡಿಯನ್ನು ಮಾಡಿ ಈ ರೀತಿಯಾಗಿ ಸುಲಭವಾಗಿ ಸಾರನ್ನು ತಯಾರಿಸಿ. ಇನ್ನು ಇದಕ್ಕಿರೋ ಒಗ್ಗರಣೆಯನ್ನು ಇಲ್ಲಿ ರೆಡಿ ಮಾಡ್ತಾ ಇದ್ದೇನೆ. ಪಾತ್ರೆ ಬಿಸಿಯಾದಾಗ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಅದು ಒಡೆದಾದ ಮೇಲೆ ಒಂದು ಒಣಮೆಣಸು ಕಟ್ಟು ಮಾಡಿ ಹಾಕುವ. ಕರಿಬೇವಿನ ಎಲೆ ಹಾಕಿ ನಮ್ಮ ಸಾರಿಗೆ ಸೇರಿಸಿಕೊಳ್ಳುವ. ಈಗ ನೋಡಿ, ಒಳ್ಳೆ ಟೇಸ್ಟಿ ಆದಂತಹ ಸಾರು ರೆಡಿಯಾಗಿದೆ. ಇದನ್ನು ನೀವೆಲ್ಲರೂ ಪ್ರಿಪೇರ್ ಮಾಡಿ ಇದರ ಟೇಸ್ಟನ್ನು ನೋಡಿಕೊಳ್ಳಿ. ತುಂಬ ರುಚಿಯಾಗಿರ್ತದೆ. ನಮಗೆ ಬೆಳ್ತಿಗೆ ಅಕ್ಕಿ ಜೊತೆ ಅಥವಾ ಅನ್ನದ ಜೊತೆ ಉಪಯೋಗಿಸಿಕೊಳ್ಬೋದು. ಇದಿದ್ದರೆ ಬೇರೆ ಯಾವುದೇ ಐಟಮ್ನ ಅಗತ್ಯ ಕೂಡ ಬರುವುದಿಲ್ಲ. ತುಂಬ ಟೇಸ್ಟಿಯಾಗಿ, ಅದೇ ರೀತಿ ಇದರ ಪರಿಮಳ ಕೂಡ ತುಂಬ ಚೆನ್ನಾಗಿರ್ತದೆ. ಎಲ್ಲರೂ ಈ ಸಾರಿನ ಹುಡಿ ಮಾಡಿ ಈ ಸಾರನ್ನು ಟ್ರೈ ಮಾಡಿ. Thank you for watching.